ನನ್ನ ಮನ್ಸಿಂದ ಎಲ್ಲ ಬೇಡ್ಕೊಂಡೆ, ಸ್ವಾಮಿಯವರು ಅದೇ ತರನೇ ಹೇಳ್ಕೊಂಡ್ರು. ಅದು ಅರ್ಶಿಣದ ಇದ್ರೊಳಗ ಬರ್ದು ವಿದ್ಯಾ ಚೌಡೇಶ್ವರಮ್ಮವ್ರನ್ನ ಏನ್ ಕೇಳಿದ್ರು ಇಲ್ಲ ಅಂದಿಲ್ಲ. ಪ್ರತಿ ಸಲನು ಚಲೋ ಇಲ್ಲಿ ಬಂದಾಗೆಲ್ಲಾನು ಚಲೋ ನನ್ ನಡೆಸ್ಕೊಟ್ಟಾರ ಅವ್ರು. ನನ್ ಮಗಳದ್ದು ನಾನು ಇಬ್ರು ಏನ್ ಕೇಳಿದ್ರು ಇಲ್ಲ ಅಂದಿಲ್ಲ ತಾಯಿ.
ಅವ್ರು ಮುಡುಪು ಹೇಳಿದ್ರು, ಮುಡುಪು ಕಟ್ಟಿದ್ದೆ ನಾನು. ಅದರಲ್ಲಿ ವಿದ್ಯಾಭ್ಯಾಸ ಒಂದ್ ಸ್ವಲ್ಪ ಸರಿಯಾಗಿ ಆಗ್ತಿಲ್ಲ ಅಮ್ಮ, ಸರಿಯಾಗಿ ಆಗಂಗ್ ಮಾಡು ಅಮ್ಮ ಅಂತ ಕೇಳಿದ್ದೆ ನಾನು. ಅವ್ರ ಬಾಯಲ್ಲಿ ಅದೇ ಬಂತು. ಈಗ ಅದೇ ಚೆನ್ನಾಗಿ ಅಭ್ಯಾಸ ಮಾಡ್ತಿದ್ದೀನಿ ನಾನು ಅಂತ ಖುಷಿ ಆಯ್ತು.
ಶರಣೆಂದೇ ಚೌಡೇಶ್ವರಿ ಕಾಪಾಡು ಸಿಗಂದೂರೇಶ್ವರಿ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಹಂಗರಹಳ್ಳಿ ಶ್ರೀ ವಿದ್ಯಾ ಚೌಡೇಶ್ವರಿ ಶ್ರೀಮಠ. ಮನಸ್ಸಿನಲ್ಲಿ ಅಂದುಕೊಂಡಿದ್ದನ್ನು ಕಳಸದಲ್ಲಿ ನಿಖರವಾಗಿ ಬರೆಯುವ ಕಳಸ ಬರವಣಿಗೆಯ ಮೂಲ ದೇವಸ್ಥಾನ ಹಂಗರಹಳ್ಳಿ ಶ್ರೀ ವಿದ್ಯಾ ಚೌಡೇಶ್ವರಿ ದೇವಸ್ಥಾನ.
ನಾನು ಬೆಂಗಳೂರಿಂದ ಬರ್ತಾ ಇರೋದು, ಕೆಂಗೇರಿಯಿಂದ. ನಾನು ಇಲ್ಲಿ ಬಂದಾಗ ತುಂಬ ಚೆನ್ನಾಗಿ ಇದು ಮಾಡಿದ್ರು. ನನಗೆ ದೇವರಿಂದ ನಾವು ಏನು ಹೇಳಿ ನಿರೀಕ್ಷೆ ಮಾಡೇ ಇರಲಿಲ್ಲ, ಅದೆಲ್ಲ ಹೇಳಿದ್ರು. ನಾವು ಅದು ಆದಮೇಲೆ ತುಂಬ ಚೆನ್ನಾಗಿ ಆಗಿದೆ. ನಾವು ತಿಂಗಳು ಹುಣ್ಣಿಮೆ ಅಮಾವಾಸ್ಯೆಗೆ ಬಂದು ಬಂದು ಹೋಗ್ತಾ ಇದ್ದೀವಿ. ಇನ್ನೊಂದು ಬೇಡಿಕೆ ಇಟ್ಟಿದ್ವಿ, ಅದು ಸ್ವಲ್ಪ ಈಡೇರೋ ಥರ ಇದೆ. ಅದಕ್ಕೆ ಈ ವಾರ ಬಂದು ಪೂಜೆ ಮಾಡ್ತಾ ಇದ್ದೀವಿ. ಆ ಬರವಣಿಗೆ ಫಸ್ಟ್ ಸರಿ ಬಂದಾಗೆ ಬರವಣಿಗೆಯಲ್ಲಿ ನಮ್ಮ ಮನೇಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತು, ನಮ್ಮ ಹುಡುಗರ್ದು. ಅವ್ರದ್ದು ಪೂರ್ತಿ ಏನೇನು ನಡೆಯುತ್ತೆ ಅದೆಲ್ಲ ಹೇಳಿದ್ದಾರೆ. ನಮಗೆ ಅರ್ಧ ಸರಿ ಹೋಗಿದೆ, ಇನ್ನು ಅರ್ಧ ಪೂರೈಸ್ಬೇಕಾ ತಾಯಿ, ಬರ್ತಾ ಇರ್ತೀವಿ. ಇನ್ನು ನಮ್ಮ ಮನೆಯವ್ರಿಗೆಲ್ಲ ತುಂಬ ಜಾಸ್ತಿ ಅವ್ರಿಗೆ ದೇವರು ತುಂಬ ಪ್ರೇರಣೆ ಮಾಡಿದಾಳೆ, ಅವರೇ ಮಾತಾಡ್ತಾರೆ.
ನಮ್ಮೂರು ಉಳ್ಳಾಳು, ಬೆಂಗಳೂರು. BBMP ಕೆಲಸ ಮಾಡ್ತೀನಿ. ನಾವು ಮೊದಲನೇ ಟೈಮು ಯೂಟ್ಯೂಬಲ್ಲಿ ನೋಡಿದಾಗ ಇಲ್ಲಿ ಬಂದು ಹೋಗ್ಬೇಕಂತೇಳಿ ತುಂಬ ಆಸೆ ಆಯಿತು. ಮೊದಲನೇ ಸಲ ಬಂದಾಗ ಭಾಳ ತೊಂದರೆಯಲ್ಲಿದ್ದು ಆ ಸಮಸ್ಯೆಗಳ ಬಗೆಹರಿತಾ ಇದೆ. ಈ ದೇವರು ತುಂಬ ನಂಬಿಕೆ ಬಂದಿದೆ. ಮುಂದೇನೋ ಈ ನಂಬಿಕೆ ನಾನು ಉಳಿಸ್ಕೊಂಡು ಹೋಗ್ತಾ ಇರ್ತೀನಿ. ಚೆನ್ನಾಗಾಗಿದೆ ನಮಗೆ. ಬರವಣಿಗೆಯಲ್ಲಿ ನಾವೇನು ಮನುಷ್ಯರು ಅಂದ್ಕೊಂಡಿದ್ದೋ ಅದು ಸತ್ಯ ಹೇಳಿದ್ದಾರೆ, ಅದೇ ಥರ ಆಗ್ತಾ ಇದೆ, ನಡೀತಾ ಇದೆ, ಕೊಡಿ ಪರಿಹಾರ ಆಗ್ತಾ ಇದೆ. ತುಂಬ ಚೆನ್ನಾಗಿದೆ. ಅವಾಗ ಬರ್ಬೇಕು ಅನಿಸ್ತಾ ಇದೆ, ಚೆನ್ನಾಗಿದೆ.
ನಮ್ಮೂರು ಬಿಜಾಪುರ. ಅಲ್ಲೇ ನಾವು ಒಬ್ರು ಮಂಜುಳಾ ಮೇಡಮ್ ಅಂತ ನನ್ಗೆ ಇಲ್ಲಿದ್ದ ಸಜೆಷನ್ ಕೊಟ್ರು, ವಿದ್ಯಾ ಚೌಡೇಶ್ವರಿ ಅಮ್ಮರು ಭಾಳ ಸತ್ಯ ಅಂತೇಳಿ. ಅದ್ರ ಸಂಬಂಧ ನಾನು ಅವ್ರ ಜೋಡಿ ಒಂದ್ಸಲ ಬಂದೆ. ನನ್ನ ಮನ್ಸಿಂದ ಎಲ್ಲ ಬೇಡ್ಕೊಂಡೆ, ಸ್ವಾಮಿಯವರು ಅದೇ ಥರನೇ ಹೇಳ್ಕೊಂಡ್ರು, ಅದು ಅರ್ಶಿಣದ ಇದ್ರೊಳಗೆ ಬರ್ದು. ಅದೇ ಥರ ಈಗ 4 ವರ್ಷ ರನ್ನಿಂಗ್ ಒಳಗೆ ಐತಿ. ವಿದ್ಯಾ ಚೌಡೇಶ್ವರಿ ಅಮ್ಮರ್ನ ಏನ್ ಕೇಳಿದ್ನು ಇಲ್ಲ ಅಂದಿಲ್ಲ. ಪ್ರತಿ ಸಲನೂ ಚಲೋ ಇಲ್ಲಿ ಬಂದಾಗೆಲ್ಲಾನು ಚಲೋ ನನ್ ನಡೆಸ್ಕೊಟ್ಟಾರ ಅವರು. ಈಗ್ಲೂ ನಾ ಪ್ರತಿ ಸಲ ಆದಾಗ ಆದಾಗ ಬರ್ಕೋತ ಇರಾಕತ್ತೀನಿ. ನನ್ನ ಮಗಳದ್ದು ನಾನು ಇಬ್ರು ಏನ್ ಕೇಳಿದ್ರು ಇಲ್ಲ ಅಂದಿಲ್ಲ ತಾಯಿ. ಇನ್ ಮುಂದೆ ಹಿಂಗೆ ಬಂದು ನಾವು ಸೇವೆ ಸಲ್ಲಿಸ್ಬೇಕಂತ ವಿಚಾರ ಮಾಡಿದ್ದೀವಿ. ನಂದು ಬಿಸ್ನೆಸ್ HDFC life insurance ಒಳಗೆ ಬಿಸ್ನೆಸ್ ಮಾಡ್ತಿದ್ದೆ. ನನ್ನ ಬಿಸ್ನೆಸ್ ಹಿಂಗೆ ಸದಾ ಟರ್ನ್ ಓವರ್ ಇರಬೇಕು, ಬಿಸ್ನೆಸ್ ಒಳಗೆ ನಾ ಮುಂದುವರಿಬೇಕು ಅಂತೇಳಿ ಬೇಡ್ಕೊಂಡಿದ್ದೆ. ಪ್ರತಿ ಸಲನೂ ನಾ ಅಮ್ಮನವ್ರಿಗೆ ಏನ್ ಕಾಣಿಕೆ ಹೇಳಿದ್ದೆ ಅದನ್ನೇ ಕೊಟ್ಟಿದ್ದಾರೆ. ಬಿಸ್ನೆಸ್ ಮುಂದೆ ಹೊರಲಾಗತ್ತೆ. ನನಗೆ ಇಲ್ಲಿ ಬಂದಿಂದನೇ ಎಲ್ಲಾ ಕಡೆ ನಾನು ನೋಡೀನಿ, ಆದ್ರೆ ಇಲ್ಲಿ ಅಂತ ದೇವಸ್ಥಾನ ಎಲ್ಲಿನೂ ಇಲ್ಲ. ಇಲ್ಲಿ ಯಾವ್ದ್ರ ಮ್ಯಾಗ ರೊಕ್ಕದ ಮ್ಯಾಗ ನಿಂತಿಲ್ಲ. ಬಟ್ ಆದ್ರೆ ಇಲ್ಲಿ ನಾವ್ ಭಕ್ತಿ ಇಟ್ಕೊಂಡ್ ಬೇಡ್ಕೊಂಡ್ರೆ ಅದ್ರ ಫಲ ಇಲ್ಲ ಐತಿ. ನಾವ್ ಶ್ರದ್ಧೆ ಭಕ್ತಿಲಿಂದ ಬೇಡ್ಕೊಳ್ಳೋದ್ ಬಿಟ್ರೆ ಇಲ್ಲಿ ಏನೂ ಇಲ್ಲ. ನಾವ್ ಮನಸ್ಸಿಟ್ಟು ಬೇಡ್ಕೊಂಡ್ರೆ ಅಮ್ಮನವ್ರ ಪರಿವಾರ ಇಲ್ಲೇ ಐತಿ. ನಮ್ ಕಡೆಯಿಂದ ನಾ ಎಷ್ಟೋ ಜನಕ್ಕೆ ಇಲ್ಲೇ ಸಲಹೆ ಕೊಡಾಕತ್ತೀನಿ. ಯಾಕಂದ್ರೆ ಇಲ್ಲಿ ರೊಕ್ಕ ಅಂತ ಅನ್ನೋದಿಲ್ಲ. ನಾವ್ ಬಂದು ಪ್ರೀತಿಲಿಂದ ತಾಯಿಯವ್ರಿಗೆ ನಮ್ಮ ಅರಿಕೆಗಳ ಏನೇನ್ ಅದಾವ ಅಂತ ನಾವ್ ಬೇಡ್ಕೊಂಡ್ರೆ ಸಾಕು, ತಾಯಿ ಅಮ್ಮನವ್ರು ಕರೆಕ್ಟ್ ಇತ್ತು ಅಂದ್ರೆ ಸಲೀಸಾಗಿನೇ ಪ್ರಾಬ್ಲಮ್ ಬಗೆಹರಿಸ್ತಾರ.
ನಮ್ಮೂರು ಬಿಜಾಪುರ ಅಂತ, ನಮ್ದು ಉತ್ತರ ಕರ್ನಾಟಕ. ನನ್ನ ಹೆಸರು ಸಾಕ್ಷಿ ಅಂತ. ನನಗೆ ನಮ್ಮ ಮಮ್ಮಿನ ಫ್ರೆಂಡು ಒಬ್ರಿದ್ರು, ಅವ್ರ ಹೆಸರು ಮಂಜುಳಾ ಅಂತ. ಆ ಆಂಟಿ ನಮಗೆ ಸಜೆಷನ್ ಕೊಟ್ಟರು, ಇಲ್ಲಿ ಬಂದು ಈ ಥರ ಅಮ್ಮನವರು ದೇವಸ್ಥಾನದಲ್ಲಿ ಪೂಜೆ ಇದೆ, ಅವ್ರದ್ದೆಲ್ಲ ನಂಬಿಕೆ ಇದೆ ಅಂತ. ನಾವು ಒಂದು ಸತ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಫಸ್ಟ್ನೇ ಸತ ಬಂದಾಗ ಅದು ತುಂಬ ಪ್ರೌಡ್ ಫೀಲ್ ಆಯಿತು. ಯಾವ ದೇವಸ್ಥಾನದಲ್ಲಿ ಇರ್ಲಾರ್ದ ಈ ದೇವಸ್ಥಾನದಲ್ಲಿ ಸಿಕ್ಕಿತ್ತು. ಮೊದಲನೇ ಬಾರಿಗೆ ಬಂದಾಗ ನಾನು ವಿದ್ಯಾಭ್ಯಾಸದಿಂದ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅಮ್ಮ, ನೀನೇ ಸರಿ ಮಾಡು ಅಂತ ಕೇಳಿದ್ದೆ ನಾನು. ಆದರೆ ಈಗ ಅಮ್ಮ ತಾನೇ ನನ್ನನ್ನು ಎಲ್ಲ ಪೂರ್ಣಗೊಳಿಸಿದ್ದಾಳೆ. ಹಾಗಾಗಿ ನಾವು 4 ವರ್ಷ ಆಯಿತು ಬರ್ತಾ ಹೋಗ್ತಾ ಇದ್ದೀವಿ. ಇನ್ನು ಮುಂದೆನೂ ಬರ್ತಾ ಹೋಗ್ತಾ ಇರಬೇಕು ಅಂತ ಆಶಿಸ್ತೀನಿ. ನಾನು ಅವ್ರು ಮುಡುಪು ಹೇಳಿದರು, ಮುಡುಪು ಕಟ್ಟಿದ್ದೆ ನಾನು. ಅದರಲ್ಲಿ ವಿದ್ಯಾಭ್ಯಾಸ ಒಂದು ಸ್ವಲ್ಪ ಸರಿಯಾಗಿ ಆಗ್ತಿಲ್ಲ ಅಮ್ಮ, ಸರಿಯಾಗಿ ಆಗಂಗೆ ಮಾಡು ಅಮ್ಮ ಅಂತ ಕೇಳಿದ್ದೆ ನಾನು. ಅವ್ರ ಬಾಯಲ್ಲಿ ಅದೇ ಬಂತು. ಈಗ ಅದೇ ಚೆನ್ನಾಗಿ ಅಭ್ಯಾಸ ಮಾಡ್ತಿದ್ದೀನಿ ನಾನು ಅಂತ ಖುಷಿ ಆಯಿತು. ತುಂಬ ಪ್ರೌಡ್ ಫೀಲ್ ಆಗ್ತಿದೆ. ಯಾವ ದೇವಸ್ಥಾನದಲ್ಲಿ ಇದೆ ಈ ದೇವಸ್ಥಾನದಲ್ಲಿದೆ. ದುಡ್ಡಿಗ ಬೆಲೆ ಇಲ್ಲ ಇಲ್ಲಿ, ಕೀರ್ತಿ ಚಿಕ್ಕದಾದ್ರೂ ಮನ್ಸು ದೊಡ್ಡದು ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿದೆ. ಎಲ್ಲ ನಂಬಿ ನಂಬಿ ಬಂದವ್ರಿಗೆ ಯಾವತ್ತೂ ಇಲ್ಲ ಅನ್ನಲ್ಲ ಅಮ್ಮ. ಭಕ್ತಿಲಿಂದ ಮಾಡಿದ್ರೆ ಫಲ ಕೊಟ್ಟೆ ಕೊಡ್ತಾಳೆ ಅಂತ ನಂಬಿದ್ದೀನಿ.
ರವಿ ಅಂತ ಹಾಸನದಿಂದ. ಇದಕ್ಕೆ ಎರಡನೇ ಟೈಮ್ ಬರ್ತಾ ಇದ್ದೀನಿ. ನಂಗೆ ಆಕ್ಸಿಡೆಂಟ್ ಆಗಿತ್ತು, ಆಪ್ರೇಷನ್ ಎಲ್ಲ ಆಗಬೇಕು ಅಂದಿದ್ರು. ಇಲ್ಲಿ ಬಂದಮೇಲೆ ಆಪ್ರೇಷನ್ ಏನಿಲ್ಲ, ಹಂಗೆ ನಾರ್ಮಲಾಗಿ ಹುಷಾರಾಗ್ತಾ ಇದೆ. ಮಹಿಮೆ ಚೆನ್ನಾಗಿದೆ, ಒಳ್ಳೆ ಮಹಿಮೆ ಇದೆ. ನಂಬಿಕೆ, ವಿಶ್ವಾಸ, ಪ್ರೀತಿ ಇದ್ದರೆ ಖಂಡಿತ ನೆರವೇರಿಸ್ಕೊಡ್ತಾಳೆ ಅಮ್ಮ. ಗುರುಗಳಾದ ಅವ್ರು ಏನಿದೆ ಶಕ್ತಿ, ತಾಯಿ ಏನು ಶಕ್ತಿ ಕೊಡ್ತಾಳೆ ಆ ಶಕ್ತಿನೇ ಹೇಳ್ತಾರೆ, ಅದು ಸತ್ಯ ಇದೆ. ಅದರಲ್ಲಿ ತಪ್ಪೇನಿಲ್ಲ. ಅನ್ನೋ ನಂಬಿಕೆ ಸತ್ಯವಾಗಿ ನಡ್ಕೊಂಡ್ರೆ ಎಲ್ಲರಿಗೂ ಒಳ್ಳೇದಾಗೇ ಆಗುತ್ತೆ. ನಂಬಿಕೆ ಇರಬೇಕು ಮೇನ್, ನಂಬಿದ್ರೆ ಒಳ್ಳೇದಾಗುತ್ತೆ. ಗುರುಗಳು ಹೇಳಿದ ಪ್ರಕಾರ ನಡ್ಕೊಂಡು ಹೋಗ್ತಾ ಇದೀವಿ, ಅದು ನಮಗೆ ಒಳ್ಳೇದಾಗ್ತಾ ಇದೆ. ಅವೆಲ್ಲದರಲ್ಲೂ ತೃಪ್ತಿ ಆಗಿದೆ ಸರ್, ತುಂಬ ಚೆನ್ನಾಗಿದೆ. ಈ ಥರ ಎಲ್ಲೂ ಆಗ್ತಿಲ್ಲ. ನಾವು ಎಷ್ಟೋ ಹೋಗಿದ್ದೀನಿ ಎಲ್ಲ ಕಡೆ, ಎಲ್ಲೋ ಇಲ್ಲಿ ಬಂದ್ಮೇಲೆ ಒಳ್ಳೇದಾಗ್ತಾ ಇದೆ ನಮಗೆ. ಇದಕ್ಕೆ ಎರಡನೇ ಸರಿ ನಂಬಿ ನಂಬಿ ಬರ್ತಾ ಇದೆ. ಹಾಂ, ಒಂದೂವರೆ ತಿಂಗಳಾಗಿತ್ತು. ಇಲ್ಲಿ ಬಂದ್ಮೇಲೆ ಯಾರೋ ಒಂಥರ ನೋಡಿ ಬಂದಿದ್ದು ನಾನು, ಬಂದ್ಮೇಲೆ ಅದು ನಾರ್ಮಲ್ ಆಗಿ ಇದಾಗ್ತಾ ಇದೆ. ಅಮ್ಮನ ಆಶೀರ್ವಾದದಿಂದ ಇದು ಎಲ್ಲ ಒಂದೊಂದಾಗಿ ನಾನು ಬೇಡ್ಕೊಂಡಿದ್ದೆ, ಎಲ್ಲ ಒಂದೊಂದಾಗಿ ಒಂದೊಂದು ನೆರವೇರ್ತಾ ಇದೆ. ಇದಕ್ಕೆ ಎರಡನೇ ಸರಿ ಬಂದಿದ್ದು ನಾನು. ಬಂದು ನಂಬಿಕೆ ಇಡಿ ಅಷ್ಟೇ, ಮೇನ್ ನಂಬಬೇಕು. ನಂಬಿಕೆ ಇಟ್ಟರೆ ಖಂಡಿತ ಒಳ್ಳೇದಾಗೇ ಆಗುತ್ತೆ. ಕಷ್ಟದಲ್ಲಿರೋದನ್ನೇ ಕರ್ಸ್ಕೊಳ್ಳೋದು, ಸುಮ್ಮನೆ ಕರ್ಸ್ಕೊಳ್ಳಲ್ಲ. ಆ ತಾಯಿ ಕರ್ಸ್ಕೊಂಡ್ಮೇಲೆ ಆ ನಂಬಿಕೆ ಇಡ್ಬೇಕು. ಆ ನಂಬಿಕೆ ಇಟ್ಟರಿಗೆ ಖಂಡಿತ ಒಳ್ಳೇದಾಗುತ್ತೆ.
ಇಲ್ಲ, ಈ ದೇವಿಗೆ ಬಂದಮೇಲೆ ನಮಗೆಲ್ಲ ಒಳ್ಳೇದಾಗಿದೆ. ಮತ್ತು ನಮ್ಮ ಮಗನ ಕೆಲಸ ಸಿಕ್ಕಿದೆ, ಇಬ್ರಿಗೂ, ಒಬ್ಬರಲ್ಲ ಇಬ್ರಿಗೂ ಕೆಲಸ ಸಿಕ್ಕಿದೆ. ನಮ್ಮ ಮಕ್ಕಳಿಗೆ ತಾಯಿ ಕೇಳಿದ್ನ ಮಾಡಿಕೊಡ್ತಾರೆ. ಹುಲಿಯೂರ್ದುರ್ಗ ಲಕ್ಷ್ಮೀಫಲ ಹಳೆ ಊರ ಹತ್ರ ನಮ್ಮೂರಿನ ಬರವಣಿಗೆ ಬಗ್ಗೆ ಹೇಳಬೇಕು ಅಂದರೆ ದೇವಿ ಹೇಳ್ಕೊಟ್ಟೆ, ತಾಯಿ ಹೇಳ್ದಂಗೆ ಆಗುತ್ತೆ. ತಾಯಿ ಬರ್ದಂಗೆ ಹೇಳ್ದಂಗೆ ನಮ್ಮ ಮನಸ್ಸಲ್ಲಿ ಏನಿದೆ ಅವ್ರ ತಾಯಿ ಬರೀತಾಳೆ, ಅಲ್ಲಿ ಬರೀತಾಳೆ. ಮತ್ತು ಎಲ್ಲ ಒಳ್ಳೇದಾಗಿದೆ. ನಮ್ಮ ಇಲ್ಲಿ ಬಂದಾಗ ನನ್ನ ಮಕ್ಕಳಿಗೆ ಇಬ್ಬರಿಗೂ ಕೆಲಸ ಸಿಕ್ಕಿದೆ. ಕೋರಿಕೆ ಮಾಡ್ಕೊಂಡು ಹೋಗಿದ್ದೆ, ಇಬ್ಬರಿಗೂ ಕೆಲಸ ಸಿಗಬೇಕು ಅಂತ, ಇಬ್ಬರಿಗೂ ಕೆಲಸ ಸಿಕ್ಕಿದೆ. ಒಳ್ಳೆ ಇದರಲ್ಲಿ ಸಾಫ್ಟ್ವೇರ್ ಕಂಪ್ನಿನ ಕೆಲಸ ಮಾಡ್ತಾರೆ.
ನನ್ನ ಹೆಸರು ಹೇಮಾ ಅಂತ, ಮಾಗಡಿಯಿಂದ ಬಂದಿದ್ದೀನಿ. ಮೊದಲನೇದಾಗಿ ಶ್ರೀ ವಿದ್ಯಾ ಚೌಡೇಶ್ವರಿಗೆ ನನ್ನ ಒಂದು ನಮಸ್ಕಾರ, ತಾಯಿ ಪಾದಕ್ಕೆ ಒಂದು ನಮಸ್ಕಾರ. ಮತ್ತೆ ಶ್ರೀ ಮಂಜುನಾಥ ಸ್ವಾಮಿಗಳಿಗೂ ಗುರುಗಳಿಗೂ ನನ್ನೊಂದು ನಮಸ್ಕಾರ. ದಯವಿಟ್ಟು ಇಲ್ಲಿ ಎಲ್ಲ ಬಂದು ತನ್ನ ಕೋರಿಕೆಗಳನ್ನ ಅವರ ಮನ್ಸಲ್ಲಿ ಏನಿದೆ ಅಂತ ನಂಬಿ ಕೇಳ್ಕೊಂಡ್ರೆ ತಾಯಿ ಹತ್ರ ಎಲ್ಲಾನು ನೆರವೇರುತ್ತೆ. ಇದ್ರಲ್ಲಿ ಮೊದಲನೇದಾಗಿ ಏನಿರ್ಬೇಕಂದ್ರೆ ಅವ್ರಿಗೆ ನಂಬಿಕೆ ಇರಬೇಕು. ನಂಬಿಕೆ ಇದ್ದು ಅವ್ರು ಬಂದು ಇಲ್ಲೆಲ್ಲ ಆಗಿದ್ದನ್ನ ಇನ್ನೊಬ್ರಿಗೆ ಹೇಳಿ ಜನಸಂಖ್ಯೆ ಇನ್ನೂ ಹೆಚ್ಚಾಗಿ ಇಲ್ಲಿ ಭಕ್ತ ಸಾಗರವನ್ನು ಹರಿದು ಬರಂಗೆ ಮಾಡಬೇಕು. ಹಾಗಾಗಿ ಇಲ್ಲಿ ಬಂದಂತ ಭಕ್ತಾದಿಗಳು ಕೂಡ ಈ ದೇವಸ್ಥಾನದ ಆವರಣ ಏನಿದೆ ಅದನ್ನ ಮೊದಲನೇದಾಗಿ ಶುದ್ಧವಾಗಿ ಇಟ್ಕೋಬೇಕು, ನೀಟಾಗಿ ಇಟ್ಕೋಬೇಕು, ಮತ್ತೆ ಅವ್ರ ಮನೆ ಅಂತಾನೆ ನೋಡ್ಕೋಬೇಕು. ಅದೇ ಮತ್ತೆ ಪ್ರಸಾದವನ್ನು ಯಾರು ಅನಾವಶ್ಯಕವಾಗಿ ಬಿಡಬಾರ್ದು, ಮತ್ತೆ ವೇಸ್ಟ್ ಮಾಡಬಾರ್ದು. ಎಷ್ಟು ಬೇಕೋ ಅಷ್ಟನ್ನ ತಿನ್ಬೇಕು. ಏನಂದ್ರೆ ಇಲ್ಲಿ ನಂಬಿಕೆ ಮುಖ್ಯ, ಶೋಕಿ ಅನ್ನೋದಕ್ಕಿಂತ ನಂಬಿಕೆ ಮುಖ್ಯ. ಬಂದು ಆ ತಾಯಿ ಒಂದು ಆಶೀರ್ವಾದ ತಗೊಂಡು ನೂರಾರು ಜನ ಕೇಳಿದ್ರೆ ತಾಯಿ ಖಂಡಿತವಾಗ್ಲೂ ನೆರವೇರಿಸ್ತಾಳೆ. ಇಲ್ಲಿ ಒಂದೊಂದು ಜಾಗನೂ ಒಂದೊಂದು ನಾವು ನಡೆಯೋ ಒಂದು ಹೆಜ್ಜೆನಲ್ಲೂ ಮತ್ತೆ ನಮ್ಮ ಮನ್ಸಲ್ಲೂ ಒಂದೊಂದು ಜಾಗದಲ್ಲೂ ಒಂದು ಕುತ್ಕೊಳ್ಳೋಂಥ ನಮ್ಮ ಒಳ್ಳೆ ಮನ್ಸಿಂದ ಕೂಡ ತಾಯಿ ಇದ್ದಾಳೆ ಅಂತ ನಾನು ನಂಬಿದ್ದೀನಿ. ಹಾಗೆ ಎಲ್ಲರಿಗೂ ನಂಬಿಕೆ ಬರ್ಲಿ, ತಾಯಿ ಆಶೀರ್ವಾದ ಎಲ್ರ ಮೇಲೂ ಸದಾ ಇರ್ಲಿ. ಜನ ಇನ್ನೂ ಹೆಚ್ಚಾಗಿ ಬಂದು ಇಲ್ಲಿ ಅವ್ರನ್ನ ಕೋರಿಕೆಗಳನ್ನ ಕೇಳ್ಕೊಂಡು ನೆರವೇರಿಸ್ಕೊಳ್ಳಿ ಅನ್ನೋದೇ ನನ್ನ ಒಂದು ಆಸೆ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ವಿದ್ಯಾ ಚೌಡೇಶ್ವರಿ ಶ್ರೀಮಠದ ಅದ್ಭುತ ಘಟನೆಗಳನ್ನು ನೋಡಿ ತಾವು ಕೂಡ ವಿಸ್ಮಯರಾಗಿದ್ದರೆಂದು ಭಾವಿಸ್ತೇವೆ. ಹಾಗಿದ್ದರೆ ಶ್ರೀ ವಿದ್ಯಾ ಚೌಡೇಶ್ವರಿ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.